Welcome back. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನನ್ನ ಇವತ್ತಿನ ಈ ವಿಡಿಯೋ ಯಾವ ವಿಷಯದ ಬಗ್ಗೆಪ್ಪ ಅಂತ ಹೇಳಿದ್ರೆ, ಫೇಸಲ್ಲಿರೋ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡೋದು ಯಾವ ಥರ ಅಂತ ಹೇಳಿ ಒಂದು ಸುಲಭವಾದ ಹೋಮ್ ರೆಮಿಡಿನ ತೊಗೊಬಂದಿದ್ದೀನಿ. ಸೊ ಅದರಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಕೊನೆ ತನಕ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮತ್ತೆ ಒಂದು ಏನಂತ ಹೇಳಿದ್ರೆ, ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ನೋಡೋದಾದರೆ ಈ ಫೇಸಲ್ಲೆಲ್ಲ ಅನ್ವಾಂಟೆಡ್ ಹೇರ್ ಅಂದರೆ ಈ ಅಪ್ಪರ್ ಲಿಪ್ಸ್ ಮೇಲೆಲ್ಲ ಕೂದಲು ಬೆಳೆದಿರುತ್ತೆ ಕೆಲವೊಬ್ಬರಿಗೆ. ನೀವು ಬ್ಯೂಟಿ ಪಾರ್ಲರ್ಗೆ ಹೋಗ್ಬಿಟ್ಟು ಅದೆಲ್ಲ ರಿಮೂವ್ ಮಾಡಿಸ್ತೀರಾ, ಮಾಡಿಸಿದ್ರು ಸಹಿತ ಒಂದು 15ರಿಂದ 20 ದಿನ ಇರೋದಿಲ್ಲ, ಮತ್ತೆ ಅದು ಮತ್ತೆ ಬರ್ತದೆ ಕೂದಲಲ್ವಾ. ಸೊ ಅದರಿಂದ ಈ ಕೂದಲನ್ನ ಪರ್ಮನೆಂಟಾಗಿ ಯಾವ ಥರ ರಿಮೂವ್ ಮಾಡಬೇಕು ಅಂತ ಹೇಳಿ ನಾನಿವತ್ತೊಂದು ಹೋಮ್ ರೆಮಿಡಿ ತೊಗೊಬಂದಿದ್ದೀನಿ. ಫ್ರೆಂಡ್ಸ್, ನೀವು ಯಾವುದೇ ಕಾರಣಕ್ಕೂ ಈಗ ತೋರಿಸುವಂಥ ಹೋಮ್ ರೆಮಿಡಿನ ಜಸ್ಟ್ ಒಂದು 5 ದಿನ 6 ದಿನ ಒಂದು ವಾರ ಮಾಡೋಕ್ಕೆ ಹೋಗಬೇಡಿ. ಸೊ ವೀಕ್ಲಿ 2 ಟೈಮ್ಸ್ ಮಾಡಿ, ಇದೇ ಥರ ಒಂದು 3 ವೀಕ್ಸ್ ಮಾಡಿ ಕಂಟಿನ್ಯೂ ಆಗಿ. ಸೊ ನಿಮ್ಮದು ಈ ಅನ್ವಾಂಟೆಡ್ ಅಂದರೆ ಈ ಕೂದಲೆಲ್ಲ ಇರುತ್ತಲ್ಲ, ಇದು ಪರ್ಮನೆಂಟಾಗಿ ಕಡಿಮೆ ಆಗುತ್ತೆ, ಓಕೆನಾ. ಮತ್ತು ಒಂದು ಫ್ರೆಂಡ್ಸ್ ಏನಂತ ಹೇಳಿದರೆ, ಸೊ ಇವಾಗ ನೋಡಿ, ಕೂದಲನ್ನ ನಾವು ಇಲ್ಲಿ ಎಲ್ಲ ರಿಮೂವ್ ಮಾಡ್ಬೋದು, ಒಳಗಿಂದ ಅದು ಹೋಗಿರೋದಿಲ್ಲ ಅಲ್ಲ. ಸೊ ಯಾವುದೇ ಆದರೂ ನಾವು ಬುಡದಿಂದ ತೆಗಿಬೇಕು, ಬುಡದಿಂದ ತೆಗೆದ್ರೆ ಮತ್ತೆ ಬರೋದಿಲ್ಲ. ಇವಾಗ ನೋಡಿ, ಒಂದು ಮರ ಇರುತ್ತೆ, ಮರದ ಕೊಂಬೆಗಳು ಕಡಿತೀವಿ, ಕಡಿದ್ರೆ ಮತ್ತೆ ಕೊಂಬೆ ಬರುತ್ತೆ. ಯಾಕೆಂತೇಳಿದ್ರೆ ನಾವು ಬುಡ ತೆಗ್ದಿರೋದಿಲ್ಲ ಅಲ್ಲ. ಅದೇ ಥರ ನಾವು ಇದೆಲ್ಲ ರಿಮೂವ್ ಮಾಡಿದ್ರೆ ಮತ್ತೆ ಬರುತ್ತೆ, ಇದು ಬುಡ ಹೋಗಿರೋದಿಲ್ಲ. ಅದರಿಂದ ಈ ಬುಡದಿಂದ ತೆಗಿಬೇಕಂತ ಹೇಳಿದ್ರೆ ಬುಡದಿಂದ ತೆಗಿಬೇಕು ನಾವಲ್ವಾ. ಸೊ ಅದರಿಂದ ಒಂದು ಕ್ರೀಮ್ ತಗೋ, ಅಂದರೆ ಹೋಮ್ ರೆಮಿಡಿ ಅಂದರೆ ಮನೇಲೇ ಮಾಡುವಂಥ, ನಾವೇ ತಯಾರಿಸುವಂಥ ಒಂದು ಕ್ರೀಮ್ನ ನಾನು ಇವತ್ತು ತಯಾರು ಮಾಡ್ಕೊ ಬಂದಿದ್ದೀನಿ. ಸೊ ಈ ಕ್ರೀಮ್ ಮಾಡೋದಕ್ಕೆ ಫ್ರೆಂಡ್ಸ್ ನೀವು ತುಂಬ ದುಡ್ಡು ಖರ್ಚು ಮಾಡಬೇಕಂತಿಲ್ಲ, ಹೊರಗಡೆಯಿಂದ ಹೋಗಿ ಥಿಂಗ್ಸ್ ತೊಗೊಬರ್ಬೇಕಂತಿಲ್ಲ. ಇದಕ್ಕೆ ಬೇಕಾಗಿರೋದು ಬರೀ ಎರಡೇ ಥಿಂಗ್ಸ್ ಫ್ರೆಂಡ್ಸ್. ಈ ಎರಡೇ ಥಿಂಗ್ಸ್ ಉಪಯೋಗಿಸ್ಕೊಂಡು ನೀವು ಯಾವ ಥರ ಈ ಹೋಮ್ ರೆಮಿಡಿನ ಮಾಡ್ಬೋದು ಅಂತ ಹೇಳಿ ನೋಡ್ಕೊಂಬರೋಣ, ಓಕೆನಾ. ಹಾಗಾದರೆ ಬನ್ನಿ ವಿಡಿಯೋ ನೋಡ್ಕೊಬರೋಣ. ನೋಡಿ ಫ್ರೆಂಡ್ಸ್, ಈ ಕ್ರೀಮ್ ಮಾಡೋದಕ್ಕೆ ಬೇಕಾಗಿರೋದು ಎರಡೇ ಥಿಂಗ್ಸ್. ಯಾವುದಂತ ಹೇಳಿದ್ರೆ ಟರ್ಮರಿಕ್ ಪೌಡ್ರು ಮತ್ತು ಕಡಲೆ ಹಿಟ್ಟು, ಸ್ವಲ್ಪ ಬಿಸಿ ನೀರು, ಓಕೆನಾ. ಈ ಥರ ಒಂದು ಟಬ್ ತೊಗೊಳ್ಳಿ. ಈ ಟಬ್ಗೆ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಅಂದರೆ 1 ಸ್ಪೂನು ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಚೆನ್ನಾಗಿ ಎರಡನ್ನೂ ಕಲಿಸ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್. ಬಿಸಿನೀರು ಹಾಕೋದ್ರಿಂದ ಚೆನ್ನಾಗಿ ಅದೆಲ್ಲ ಬೇಗ ಕಲಸುತ್ತೆ ಅಂತಲೇ ಹೇಳ್ಬೋದು. ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಳ್ಳಿ. ಕಲ್ಸ್ಕೊಂಡು ಫ್ರೆಂಡ್ಸ್ ನೋಡಿ, ಈ ಹದಕ್ಕೆ ಬರಬೇಕು. ಅದು ತುಂಬ ನೀರಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು, ಈ ಮಧ್ಯ ಇದ್ರ ಈ ಥರ ಇರಬೇಕು. ಮತ್ತು ಇದನ್ನ ಒಂದು ಈ ಥರ ಟಬ್ಬಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಡ್ಬೋದು ನೀವು. ಒಂದು 2-3 ಡೇಸ್ ಏನೂ ಆಗೋದಿಲ್ಲ, ಬರುತ್ತೆ. ಫ್ರಿಜ್ ಇಲ್ಲ ಅಂತ ಹೇಳೋರು ಸುಮ್ಮನೆ ಅದೇ ಥರ ಕ್ಯಾಪ್ ಹಾಕಿ ಎತ್ತಿಡ್ಬೋದು ನೀವು, ಓಕೆನಾ. ಇವಾಗ ನೋಡಿ, ಒಂದು 20 ನಿಮಿಷ ಹಾಗೆ ಬಿಟ್ಟಿದ್ದೆ ಟಬ್ಬಲ್ಲಿ ಹಾಕಿಬಿಟ್ಟು. ಇವಾಗ ನೋಡಿ ಈ ಥರ ಆಗಿದೆ. ಅಂದರೆ ಸ್ವಲ್ಪ ಗಟ್ಟಿ ಆಗಬೇಕಲ್ಲ, ಅದರಿಂದ ನಾನು ಟಬ್ಬಲ್ಲಿ ಹಾಕಿಟ್ಟಿದ್ದೆ. ಸೊ ಈ ಹದಕ್ಕೆ ಬಂದಿದೆ. ಇವಾಗ ನೋಡಿ ನಾವು ಆ್ಯಡ್ ಮಾಡೋಣ.
ಸೊ ನೀವು ಸ್ಪೂನಲ್ಲಿ ಆ್ಯಡ್ ಮಾಡ್ಕೋಬೋದು, ನಾನು ಕೈಯಲ್ಲೇ ಆ್ಯಡ್ ಮಾಡಿಕೊಂಡೆ ನಿಮಗೆ ತೋರಿಸ್ತಾ ಇರೋದ್ರಿಂದ. ಈ ಥರ ನೋಡಿ. ಸೊ ತುಂಬ ತೆಳ್ಳಗೆ ಒಂದು ಕೋಟ್ ಹಾಕಿ, ತುಂಬ ತೆಳ್ಳಗೆ ಹಾಕಬೇಕು. ಮತ್ತು ಇದು ಸ್ವಲ್ಪ ಅಂದರೆ ಚೆನ್ನಾಗಿ ಇದಾದಮೇಲೆ ಇನ್ನು ಸ್ವಲ್ಪ ಒಂದು 2 ನಿಮಿಷ ಬಿಟ್ಟು ಮತ್ತೆ ಇದ್ರ ಮೇಲೆ ಸ್ವಲ್ಪ ದಪ್ಪಕ್ಕೆ ಹಾಕಿ, ಓಕೆನಾ. ಈ ಥರ ಚೆನ್ನಾಗಿ ಹಾಕಿಬಿಟ್ಟು ಎಲ್ಲಿ ಎಲ್ಲ ನಿಮಗೆ ಹೇರ್ ಇದೆ ಅಲ್ಲಿ ಇದನ್ನ ಹಾಕಿಬಿಟ್ಟು ಒಂದು 3/4 ಗಂಟೆ ಫ್ರೆಂಡ್ಸ್ ಇದು ಒಣಗಬೇಕು. ಒಣಗೋದಕ್ಕೆ ನೀವು ಬಿಡಬೇಕು, ಅಂದರೆ ತುಂಬ ಡ್ರೈ ಆಗಬೇಕಿದು. ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ಒಣಗಿದೆ, ತುಂಬ ಡ್ರೈ ಆಗಕ್ಕೆ ಬಿಡೋಣ. ಅಷ್ಟೊತ್ತಿಗೆ ಈ ಟಬ್ನ ನಾವು ಈ ಫ್ರಿಜ್ಜಲ್ಲಿ ಎತ್ತಿಟ್ಬಿಡೋಣ, ಓಕೆನಾ. ನೋಡಿ ಫ್ರೆಂಡ್ಸ್, ತುಂಬ ಡ್ರೈ ಆಗಿದೆ. ಇದನ್ನ ಯಾವುದೇ ಕಾರಣಕ್ಕೂ ಚೆನ್ನಾಗಿ ಉಜ್ಜಕ್ಕೆ ಹೋಗಬೇಡಿ. ನಾನಿವಾಗ ಕೈಗೆ ಹಾಕಿ ತೋರಿಸ್ತಾ ಇರೋದ್ರಿಂದ ಈ ಥರ ಉಜ್ತಾ ಇದ್ದೀನಿ. ಸ್ಕಿನ್ ಆಗಿರುತ್ತಲ್ಲ, ತುಂಬ ಸೆನ್ಸಿಟಿವ್ ಆಗಿ ಇದನ್ನ ತೆಗಿಬೇಕು, ಓಕೆನಾ.
ಬಂದ್ರಲ್ವಾ, ಈ ಟರ್ಮರಿಕ್ ಪೌಡ್ರ್ ಮತ್ತು ಕಡಲೆ ಹಿಟ್ಟನ್ನ ಉಪಯೋಗಿಸ್ಕೊಂಡು ಯಾವ ಥರ ಅನ್ವಾಂಟೆಡ್ ಹೇರ್ನ ರಿಮೂವ್ ಮಾಡೋದು ಅಂತ ಹೇಳಿ ಫ್ರೆಂಡ್ಸ್ ನೀವು ಟ್ರೈ ಮಾಡಿ. 100% ಅಲ್ಲ 200% ವರ್ಕ್ ಆಗೇ ಆಗುತ್ತೆ. ಮತ್ತು 1 ಟೈಮ್ 2 ಟೈಮ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಒಂದು 3 or 4 weeks ಅಂದರೆ ಡೈಲಿ 2 ಟೈಮ್ಸ್ ಇದನ್ನ ಅಪ್ಲೈ ಮಾಡಿ ಅಂದರೆ day by day day by day ಕಡಿಮೆ ಆಗ್ತಾ ಹೋಗುತ್ತೆ ನಿಮ್ಮ ಕೂದಲೆಲ್ಲ. ಮತ್ತು ಒಂದು ಏನಂತ ಹೇಳಿದರೆ ಫ್ರೆಂಡ್ಸ್, ಈ ಫೇಸ್ ಪ್ಯಾಕ್ ಹಾಕಿದ್ಮೇಲೆ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಬಿಟ್ಟು ನೀವು ನೀರು ಹಾಕಿ ವಾಶ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಸ್ಕಿನ್ನ ಎಳೆದ್ಬಿಟ್ಟು ಕೈಯಲ್ಲಿ ಚೆನ್ನಾಗಿ ಉಜ್ಜಿಬಿಟ್ಟು ತೆಗಿಬೇಕು. ಯಾಕೆ ಅಂತ ಹೇಳಿದ್ರೆ ಕಡಲೆ ಹುಡಿ ಸ್ಕಿನ್ಗೆ ತುಂಬ ಅಂಟ್ಕೊಂಡಿರುತ್ತೆ, ಸೊ ತುಂಬ ಪೇಯ್ನ್ ಆಗುತ್ತೆ. ಮತ್ತು ನಮ್ಮದು ಸ್ಕಿನ್ ಇರುತ್ತಲ್ಲ, ತುಂಬ ಸೆನ್ಸಿಟಿವ್ ಇರುತ್ತೆ. ಸೊ ಅದರಿಂದ ಈ ಥರ ಸ್ಕಿನ್ನ ಸ್ವಲ್ಪ ಎಳ್ಕೊಂಡು ಅದನ್ನ ಕೈಯಲ್ಲೇ ರಬ್ ಮಾಡಿ ಆದಮೇಲೆ ಒಂದು 5 ನಿಮಿಷ ಬಿಟ್ಬಿಟ್ಟು ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಳಿ, ಓಕೆನಾ. ಇದು ನೀವು day by day day by day ಹಾಕ್ತಾ ಇರ್ತೀರಲ್ಲ, ಸೊ ಕಡಿಮೆ ಆಗ್ತಾ ಹೋಗುತ್ತೆ, ಓಕೆನಾ. Thanks for watching. ಇನ್ನಷ್ಟು ಹೊಸ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thanks, bye.